ಹೇಳಿ ಸ್ವಾಮಿಗಳೇ, ಮಣ್ಣು ಕೇಳಿರಲ್ಲ ತಾಮಂದಿನಿ.
ಓ ತಂದ ಮಗು ಕೊಡು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಿಮ್ಮ ಏನಾಗ್ತಿದೆ ಅಂತ ಗೊತ್ತಾ ಮಗ ನಿಂಗೆ?
ಏನಾಗ್ತಿದೆ ಸ್ವಾಮಿಗಳೇ?
ನಿಮ್ ಹೆಂಡತಿ ನಿಮ್ ಪಕ್ಕದ ಮನೆಯವನ ಹತ್ರ ಸಂಬಂಧ ಹಿಡ್ಕೊಂಡವಳೆ. ನಿಂಗ್ ಆಗೈತಲ್ಲ ನಾಲ್ಕ್ ಮಗು, ಅದ್ ನಿಂದಲ್ಲ, ನಿಮ್ ಪಕ್ಕದ ಮನೆಯವ್ರದ್ದು. ಅಷ್ಟೇ ಅಲ್ಲ, ಇನ್ ಸ್ವಲ್ಪ ದಿವಸದಲ್ಲಿ ನಿಮ್ ಹೆಂಡತಿ ನಿಮ್ ಪಕ್ಕದ ಮನೆಯವ್ರ ಜೊತೆ ಓಡೋಗ್ಬಿಡ್ತಾಳೆ.
ಆ? ಸ್ವಾಮೀಜಿ, ಇದೆಲ್ಲ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನೀನೇ ತಂದಿಲ್ಲ ನಿಮ್ ಮನೆಯಿಂದ ಮಣ್ಣು, ಇದ್ರಿಂದ ಎಲ್ಲ ಗೊತ್ತಾಗ್ಬಿಡ್ತು ನಂಗೆ.
ಅರೆ ಸ್ವಾಮೀಜಿ, ಇದ್ ನಾನ್ ನಿಮ್ ಮನೆಯಿಂದ ತಂದಿದ್ದು.
ಹೊಟ್ಟೆ ಎಷ್ಟು ಉರ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಶ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ.
ಅಲ್ಲ.
What bro, after a long time English.
ಮಾತೃಭಾಷೆ ಬಿಟ್ಟವರು ಮಿಂಡ್ರಿ ಗುಡ್ದವ್ರಂತೆ. ಏನ್ ಹೇಳು? ಮಾತೃಭಾಷೆ ಬಿಟ್ಟವರು ಮಿಂಡ್ರಿ ಗುಡ್ದವ್ರು.
ಓ ಹಂಗೆ.
ಹಾ.
ಸರಿ ಆಯ್ತು, ನಿಂಗ್ ವಾಟ್ಸಪ್ ಅಲ್ಲಿ ಒಂದ್ ಮೆಸೇಜ್ ಕಳ್ಸಿ ನೋಡು.
ಹಾ, ಕಳ್ಸಿದ್ಯಾ?
ಒಂಚೂರು ಓದ್ಬಿಟ್ಟು ಹೇಳು ಹಂಗೆ.
ಅಯ್ಯೋ, ಸುಮ್ನೆ ತಗ್ಲಾಕೊಂಡ್ಬಿಟ್ನಲ್ಲಪ್ಪ.
ಹಲೋ, ಕೇಳಿಸ್ತಿಲ್ವಾ?
ಹಾ, ಕೇಳಿಸೈತೆ, ಹೇಳ್ತೀನಿ ತಡ.
ಹಾ, ಹೇಳು ಹೇಳು.
ಸಿರಿ ಕನ್ನಡ ಗೆದ್ದೆ.
ಏನ್ ಗೆದ್ದೆ?
ಸಾರಿ, ಗೇಳ್ಗೆ ಗೇಳ್ಗೆ. ಸಿರಿ ಕನ್ನಡ ಗೇಳ್ಗೆ.
ಹಾ.
ಸಿರಿ ಕನ್ನಡ ಬೆಳಗ್ಗೆ.
ಏನು?
ಸಿರಿ ಕನ್ನಡ ಬೆಳಗ್ಗೆ.
ಓ, ಬೆಳಿಗ್ಗೆ. ಮಧ್ಯಾಹ್ನ ತಮಿಳ, ರಾತ್ರಿ ತೆಲುಗುನಾ? ಲವ್, ಸಿರಿ ಕನ್ನಡ ಬಾಳ್ಗೆ ಕಣ ಅದು.
ಓ, ಬಾಳಿಗೆ ಬಾಳಿಗೆ ಬೆಳಿಗ್ಗೆ ಒಂದ್ ಸ್ವಲ್ಪ ತಾನೇ ಮುಂಚೆ ಡಿಫ್ರೆನ್ಸ್ ಇರೋದು.
ಹ್ಞೂ, ಸ್ವಲ್ಪ. ನೀನು ಬೆಳಗ್ಗೆ ಕೆಲ್ಸಕ್ಕೆ ಶರ್ಟ್ ಹಾಕೊಂಡ್ ಹೋಯ್ತೀಯಾ, ಶರ್ಟ್ ಹಾಕೊಂಡ್ ಹೋಯ್ತೀಯಾ?
ಏ ಏನ್ ಮಚ್ಚ, ಅದನ್ನೆಲ್ಲ ಹಾಕೊಂಡ್ ಹೋಗಕ್ಕಾಗುತ್ತಾ?
ಹ್ಞೂ, ಮತ್ತಿನ್ನೇನು, ಸ್ವಲ್ಪ ತಾನೇ ಡಿಫ್ರೆನ್ಸ್ ಇರೋದು, ಹಾಕೊಂಡ್ ಹೋಗ್ಬಿಡು.
ಹೊಟ್ಟೆ ಎಷ್ಟು ಉರ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಇದೇನ್ ಊಟನಾ? ಯಾರೋ ತಿನ್ನಕ್ಕಾಗುತ್ತಾ?
ಓ ಮಗ, ಯಾರು ಬಡವ್ರನ್ನ ಕೇಳು ಊಟದ ಬೆಲೆ ಏನು ಅಂತ, ಅವಾಗ ಗೊತ್ತಾಗುತ್ತೆ ನಿಂಗೆ.
ಅಣ್ಣಾವ್ರೆ, ಒಂದ್ ಪ್ಲೇಟ್ ಗೋಬಿ ಮಂಚೂರಿ ರೇಟ್ ಎಷ್ಟು?
ಯಾರ್ ನೀನು? ಇಲ್ಲಿಗೆ ಯಾಕೆ ಬಂದೆ? ಹೆಂಗ್ ಬಂದು ಹಂಗೆ ಹೋಗು. ಅಣ್ಣ, ನಾನಣ್ಣ. ಅಣ್ಣ ನಮಸ್ಕಾರ ಅಣ್ಣ. ನೀವ ಗೊತ್ತಾಗ್ಲಿಲ್ಲ ಅಣ್ಣ, ತಪ್ಪತ್ತಣ್ಣ. ಬಾ ಅಣ್ಣ, ಮನೆ ಹತ್ರ ಬಿಡ್ತೀನಿ.
ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ಲೇ ಚಿನ್ನ, ನೀನ್ ನನ್ ಯೋಗ್ಯತೆ ಬಗ್ಗೆ ಏನೇ ಮಾತಾಡ್ತಾ ಇದ್ಯಾ? ನಿನ್ ನಕ್ಕು ನಿನ್ ಡೌ ಕೂಡ ನನ್ನ ಅಕೌಂಟ್ ನ ಸರ್ಚ್ ಮಾಡಿ ನೋಡ್ತಾನೆ.
ಟಗರ್ಗಳ ಪ್ರೊಫೈಲ್ ಬೇಕಾಗಿತ್ತೇನೋ ಅವನ್ಗೆ.
ಚಮಕ್ ಚಲೋ.
ಏನ್ ಚಮಕ್ ಚಲೋ? ಆರ್ಮಿ ಅಗ್ನಿವೀರ್ ಫಿಸಿಕಲ್ ಡೇಟ್ ಸಮೀಪ ಬರ್ತಾ ಇದೆ, ಅವು ರನ್ನಿಂಗ್ ಪ್ರಾಕ್ಟೀಸ್ ಮಾಡ್ರಿ. ಹದಿನಾರು ಮೀಟರ್ ನಾಲ್ಕು ನಲವತ್ತೈದು ಟೈಮ್ನಾಗ ಹೊಡಿಬೇಕು. ಕಾಂಪಿಟೇಷನ್ ತುಂಬಾ ಐತಿ, ಟೈಮ್ ಕಡಿಮೆ ಐತಿ. ಅದನ್ನ ಬಿಟ್ಟು ಚಮಕ್ ಚಲೋ ಅಂತ ಚಲೋ ಚಲೋ ಹೋಗಿ ರನ್ನಿಂಗ್ ಪ್ರಾಕ್ಟೀಸ್ ಮಾಡ್ರ ಅಲ್ಲಿ.
ಬೆಲ್ಟ್ ಯಾಕೆ ಹಾಕಲ್ಲ? ಹಾಕ್ಲಾ ಬೆಲ್ಟು? ಯಾಕೆ?
ಎಲ್ಲಾದ್ರೂ ಹೋಗುವಾಗ ಬಿತ್ಕೊಂಡ್ಬಿಡುತ್ತೆ ಬೆಲ್ಟು.
ಬೆಲ್ಟ್ ಹಾಕಿದ್ರೆ ಸೇಫ್, ಬಿಚ್ಕೊಳಲ್ಲ ಅಂತ ಅರ್ಥ ಆಯ್ತಾ?
ಆ ಆ ಬೆಲ್ಟ್ ಹಾಕಿದ್ರೆ.
रुको जरा, सबर करो। बोला धक्का बुक्की नहीं करने का, आराम से लेने का। हाँ।
ಯಾವ ಬೆಲ್ಟ್ ಹಾಕಿದ್ರೆ?
ಇದು ಕಾರಲ್ಲಿ ಇರ್ತಲ್ಲ, ಹಿಂಗ್ ಹಾಕಿದ್ರೆ.
ಹಲೋ ಅಮ್ಮ, ನಾನ್ ಸ್ಪೈಡಿ. ಸಿಗ್ತಾ ಮುಸ್ರೆ ಸಿಕ್ತಾ? ಏ, ಬೇಡ ಬೇಡ ಬೇಡ, ತಿಕ್ಕಕ್ ಹೋಗ್ಬೇಡ, ನಾನೇ ಬಂದು ತಿಕ್ಕೊಡ್ತೀನಿ. ಹಂಗೆ ಕಸ ಗುಡ್ಸ್ಕೊಂಡು ಎಲ್ಲಾನು ಒರ್ಸ್ಕೊಡ್ತೀನಿ.
A few moments later.
ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ.